ನನ್ನ ಹೆಸರು ನಿವೇದಿತಾ ಜೈನ್ ಶಿರ್ತಾಡಿ. ಚಿಗುರು ಪತ್ರಿಕೆ ಮಾಧ್ಯಮವನ್ನು ವೀಕ್ಷಿಸುತ್ತಿರುವ ನನ್ನೆಲ್ಲ ಜೈನ ಬಾಂಧವರಿಗೆ ನ- ಸ್ವಾಗತಗಳು. ಇದೀಗ ನಾವು ವಿಟ್ಲದಲ್ಲಿರುವ ಭಗವಾನ್ ಶ್ರೀ ಚಂದ್ರನಾಥ ಸ್ವಾಮಿ ಬಸದಿಗೆ ಬಂದಿದ್ದೇವೆ. ಈಗ ಇಲ್ಲಿ ಜನಸಾಗರವೇ ಮೆಗೆ- ಮೆರೆದಿದೆ. ಬೇರೆ ಬೇರೆ ಊರುಗಳಿಂದ ಶ್ರೀ ಭಗವಾನ್ ಚಂದ್ರನಾಥ ಸ್ವಾಮಿಯನ್ನು ದರ್ಶನ ಮಾಡಲೆಂದು ಬಂದಿದ್ದಾರೆ. ಭಕ್ತಾದಿಗಳೊಂದಿಗೆ ಈ ಕ್ಷೇತ್ರದ ಬಗ್ಗೆ ಒಂದೆರಡು ಅನಿಸಿಕೆಗಳನ್ನು ಕೇಳಿಕೊಂಡು ಬರೋಣ. ಜೈ ಜಿನೇಂದ್ರ. ನಾವು ಇಂದು ಚಂದ್ರನಾಥ ಸ್ವಾಮಿ ಬಸದಿ ವಿಟ್ಲಗೆ ಆಗಮಿಸುತ್ತೇವೆ. ಈಗ ಸ್ವಾಮೀಜಿಯವರನ್ನು ಮಾತನಾಡಿಸೋಣ.
ಹಿಂದೂ ಧರ್ಮಕ್ಕೆ ಸಮನ್ವಯವಾದಂಥ ಭಾವುಕತೆ ಇದೆ, ಭಕ್ತಿ ಇದೆ, ಪರವಶತೆ ಇದೆ. ಅಹಿಂಸಾ ಪರಮೋಧರ್ಮ ಅನ್ನುವಂಥ ಉಲ್ಲೇಖ ಜೈನ ಮತದಲ್ಲಿದ್ದರೂ, ಜೈನ ಧರ್ಮದಲ್ಲಿದ್ದರೂ ಹಿಂದೂ ಧರ್ಮದಲ್ಲಿ ಕೂಡ ಎಲ್ಲ ದೇವತಾರಾಧನೆಗಳು ಮತ್ತು ಆಚರಣೆಗಳು, ಆರಾಧನೆ ಸ್ವರೂಪಗಳು ಜೈನ ಧರ್ಮದಲ್ಲಿ ಮತ್ತು ಹಿಂದೂ ಧರ್ಮಕ್ಕೆ ಸಮನ್ವಯವಾಗಿ ಆರಾಧಿಸಲ್ಪಡತಕ್ಕಂಥ ವ್ಯವಸ್ಥೆ ಜೈನ ಧರ್ಮದಲ್ಲಿದೆ. ವಿಶೇಷವಾಗಿ ಇವತ್ತು ಸಮಾಜದಲ್ಲಿ ಮತ ಮತ್ತು ಧರ್ಮದ ಬಗ್ಗೆ ಸಂಘರ್ಷ ಇದೆ. ಯಾವುದೇ ಮತ ಇರಲಿ, ಯಾವುದೇ ಧರ್ಮ ಇರಲಿ, ಮಾನವೀಯತೆಯಲ್ಲಿ ಎಲ್ಲರನ್ನು ಪ್ರೀತಿಸಿ ಎಲ್ಲರೂ ನಮ್ಮಂತೆ ಅನ್ನುವಂಥ ಭಾವಿಸುವಂಥ ಭಾವಿಸುವಂಥ ಆ ಸಾಮರಸ್ಯದ ಸಂದೇಶ ಎಲ್ಲ ಮತಧರ್ಮದಲ್ಲಿ ಆಚರಣೆ ಮಾಡುವಂಥದ್ದು, ಧರ್ಮ ಪ್ರಜ್ಞೆಯಲ್ಲಿರುವಂಥದ್ದು. ಅದೇ ರೀತಿ ನಮ್ಮ ದೇಶದಲ್ಲಿ ವಿಶೇಷವಾಗಿ ನಮ್ಮ ವಿಟ್ಲ ಸೀಮೆಯ ಡೊಂಬಾಹಿಯ ಅರಸರ ಪ್ರಾತಿನಿಧ್ಯದಲ್ಲಿ ಈ ಬಸದಿ ಜೈನ ಪರಂಪರೆಯಲ್ಲಿ ಬೆಳೆಸಿದಂಥ ಬೆಳೆ ಬೆಸೆದಂಥ ಈ ಚ ಚಂದ್ರನಾಥ ಸ್ವಾಮಿಯ ಮತ್ತು ಜ್ವಾಲಾಮಾಲಿನಿಯ ಪದ್ಮಾವತಿ ಅಮ್ಮನವರ ಮಹಿಮೆ ಈ ಕ್ಷೇತ್ರದಲ್ಲಿ ಭಾಳಷ್ಟಿದೆ. ನಮ್ಮ ವಿಟ್ಲದ ಯಾವುದೇ ಕಾರ್ಯಕ್ರಮ ಆದರೂ ನಾವು ಬಸ್ತಿಯಿಂದ ಪ್ರಾರಂಭಿಸುವಂಥದ್ದು ನಮ್ಮ ಮೊದಲಿನಿಂದ ಅದನ್ನು ಆಧರಿಸಿಕೊಂಡು ಬಂದಿದ್ದೇವೆ. ಇಲ್ಲಿ ಹಿಂದೂ ಮತ್ತು ಜೈನ ಧರ್ಮಕ್ಕೆ ಭಾಳ ಸಮನ್ವಯವಾದಂಥ ಭಾವೈಕ್ಯತೆ ಇದೆ. ಅದರಲ್ಲಿಯೂ ಧರ್ಮಸ್ಥಳದ ಧರ್ಮಾಧಿಕಾರಿಗಳು, ಹಿರಿಯರು, ಬೀಡಿನವರು, ಮಂಜೆ ಹೆಗ್ಡೆಯವರು, ಅವರೆಲ್ಲ ಈ ಬೀಡು ಕೂಡ ಈ ವಿಟ್ಲ ಸೀಮೆಯಲ್ಲಿ ಇರುವಂಥದ್ದು. ಆದ್ದರಿಂದ ನಮಗೆ ಇಲ್ಲಿ ಎಲ್ಲ ಹಿಂದೂಗಳು ಬಸ್ತಿಯನ್ನು ಭಾಳಷ್ಟು ಪ್ರೀತಿಸ್ತಾರೆ ಮತ್ತು ಎಲ್ಲರ ಜೊತೆಯಲ್ಲಿ ಬೆರೆಯುವಂಥ ಒಂದು ಜೈನ ಮನಂತದ ಪರಂಪರೆ ಅನ್ನೋದು ಇವತ್ತು ಬಸ್ತಿ ಜೈನ ಪರಂಪರೆಯಲ್ಲಿ ಇದ್ದರೂ ಎಷ್ಟೋ ದೇವಸ್ಥಾನದ ಭೂಮಿ, ದೇವಸ್ಥಾನಗಳು ಜೈನ ಪರಂಪರೆಯಿಂದ ಬಂದಂಥ ಇತಿಹಾಸ ಇದೆ.
ಎಲ್ಲ ಆತ್ಮೀಯ ಭಕ್ತಾಭಿಮಾನಿಗಳಲ್ಲಿ ವಿನಂತಿ, ಈಗಾಗಲೇ ಇನ್ನು ಕೆಲವೇ ನಿಮಿಷದಲ್ಲಿ ಸಮೋಶರಣ ಪೂಜೆ ಇಲ್ಲಿ ನಡೆಯಲಿಕ್ಕಿದೆ.
ಇವತ್ತು ಧರ್ಮಸ್ಥಳ ಇರ್ಬೋದು ಅಥವಾ ಎಷ್ಟೋ ಪುಣ್ಯಕ್ಷೇತ್ರಗಳು, ಅದು ದೊಡ್ಡ ದೊಡ್ಡ ಗುತ್ತಿನ ಮನೆಯಲ್ಲಿ ಇರತಕ್ಕಂಥ ದೈವದ ಆರಾಧನೆಗಳು ಕೂಡ ಜೈನ ಪರಂಪರೆಯಿಂದ ಬಳುವಳಿಯಾಗಿ ಎಷ್ಟೋ ಧಾರ್ಮಿಕ ಮೌಲ್ಯಗಳನ್ನು ಉಳಿಸಿಕೊಂಡು ಬಂದಿದೆ.
ನಾಲ್ಕೂವರೆಗೆ ಸರಿಯಾಗಿ ಚೆಕ್ಕಿದಡಿಯಿಂದ ಅಗ್ರೋದಕ ಬಸ್ತಿಗೆ ಬರಲಿದೆ. ನೂರೆಂಟು ಕಲಶ ಅಭಿಷೇಕ, ಅನಂತರ ಪರಮಪೂಜ್ಯ ಕಾರ್ಕಳ ಲಲಿತಕೀರ್ತಿ ಭಟ್ಟಾರಕರು ಹಾಗೂ ಮೂಡುಬಿದ್ರೆ ಮಠಾಧೀಶರ ಉಪಸ್ಥಿತಿಯಲ್ಲಿ
ಆದ್ದರಿಂದ ಜೈನ ಪರಂಪರೆಯನ್ನು ಬೆಳೆಸುವಂಥದ್ದು ಮತ್ತು ಅವರ ಜವಾಬ್ದಾರಿಯುತವಾದಂಥ ಬಸದಿಯ ಎಲ್ಲ ಆಚರಣೆಗಳನ್ನು ಬರ ಅರ್ಥಗರ್ಭಿತವಾಗಿ ಸಮವಸರಣ ಕಾರ್ಯಕ್ರಮ ಕೂಡ ನಡೀತಾ ಇದೆ.
ಧರ್ಮಸ್ಥಳ ಡಿ ಹರ್ಷೇಂದ್ರ ಕುಮಾರ್ ಇವರ ಅಧ್ಯಕ್ಷತೆಯಲ್ಲಿ ಧಾರ್ಮಿಕ ಸಭಾ ಕಾರ್ಯಕ್ರಮ ಐದೂವರೆಗೆ ಸರಿಯಾಗಿ ನಡೆಯಲಿಕ್ಕಿದೆ.
ಇದು ಭಾಳ ಅರ್ಥಗರ್ಭಿತವಾದ್ದು ಮತ್ತು ಮಾನವನು ಮೊದಲು ತನ್ನನ್ನು ತಾನು ಅರ್ಥಕೊಳ್ಳುವಂಥ ಪ್ರಮೇಯ ಬರಬೇಕು ಅಂತಾದರೆ ಎಲ್ಲರನ್ನು ಪ್ರೀತಿಸಬೇಕು, ಎಲ್ಲ ಮತಧರ್ಮದ ಗ್ರಂಥ ಗ್ರಂಥಗಳನ್ನು ಪ್ರೀತಿಸಬೇಕು, ಅದರಲ್ಲಿಯ ಮಹತ್ವವನ್ನು ಎಲ್ಲರೂ ಅರ್ಥಕೊಳ್ಳುವಂಥ ಮನೋಭಾವವನ್ನು ಪ್ರತಿಯೊಬ್ಬರು ಅರ್ಥವಿಸಿಕೊಳ್ಳಬೇಕು.
ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ತಾವು ಭಾಗವಹಿಸುತ್ತಾ ಇವತ್ತು ಮಂಗಳೂರು ಸಮಾಜ ಜೈನ್ ಸಮಾಜ ಬಾಂಧವರಿಂದ ಚಂದ್ರನಾಥ ಸ್ವಾಮಿ ವೈಭವ ಎಂಬ ಸಾಂಸ್ಕೃತಿಕ ಕಾರ್ಯಕ್ರಮ, ಪಂಚಕಲ್ಯಾಣ ವೈಭವ ಎಂಬ ಸಾಂಸ್ಕೃತಿಕ ಕಾರ್ಯಕ್ರಮ ಸಂಜೆ ಗಂಟೆ ಏಳರಿಂದ ಪ್ರಾರಂಭವಾಗಲಿಕ್ಕಿದೆ.
ಚಂದ್ರನಾಥ ಸ್ವಾಮಿ ಇಡೀ ಜಗತ್ತಿಗೆ ಒಂದು ಬೆಳಕು ಕೊಡುವಂಥ ಮಹೋನ್ನತವಾದಂಥ ಸಾನ್ನಿಧ್ಯ ಅದು.
ಐದೂವರೆಗೆ ಸಭಾ ಕಾರ್ಯಕ್ರಮ, ಕೆಲವೇ ಹೊತ್ತಿನಲ್ಲಿ ನಿಮಿಷದಲ್ಲಿ ಸಮೋಶರಣ ಪೂಜೆ, ನಾಲ್ಕೂವರೆಗೆ ಅಗ್ರೋದಕ ಮೆರವಣಿಗೆ ಹಾಗೂ ನೂರೆಂಟು ಕಲಶಗಳಿಂದ ಸ್ವಾಮಿಗೆ ಅಭಿಷೇಕ ನಡೆಯಲಿಕ್ಕಿದ್ದು.
ಈ ಜ್ವಾಲಾಮಾಲಿನಿ ಕೂಡ ಅಷ್ಟೇ ಪ್ರಭಾವಿತವಾದಂಥ ಶಕ್ತಿ ಅದು. ದೈವಿ ಅಂಶದಲ್ಲಿ ಪ್ರಭೂತವಾಗಿರತಕ್ಕಂಥ ಜ್ವಾಲಾಮಾಲಿನಿ ಭಾಳ ಪ್ರಭೆ ಇರುವಂಥದ್ದು. ಬಹುಶಃ ಈ ಕ್ಷೇತ್ರದಲ್ಲಿ ಚಂದ್ರನಾಥ ಸ್ವಾಮಿ ಈ ಸನ್ನಿಧಾನದಲ್ಲಿ ನೀವು ನೋಡಿರ್ಬೋದು, ಜ್ವಾಲಾಮಾಲಿನಿಯ ಮೂರ್ತಿ ನಮ್ಮ ಉಂಗುಷದಲ್ಲಿ ಒಂದು ಹಿಡಿತದಲ್ಲಿರುವಷ್ಟೇ ಇರುವಂಥ ಚಿಕ್ಕ ಮೂರ್ತಿ ಆದರೂ ಅದರ ಪ್ರಭಾವಲಯ, ಅದರ ಪ್ರಭೆ ಭಾಳಷ್ಟು ಔಚಿತ್ಯವಾಗಿ ಮಾ ಸಾನ್ನಿಧ್ಯವನ್ನು ಹೊಂದಿಕೊಂಡು ಬಂದಿದೆ.
ಎಲ್ಲ ಇವತ್ತಿನ ಕಾರ್ಯಕ್ರಮಗಳಲ್ಲಿ ಸದ್ಧರ್ಮ ಬಂಧುಗಳು ಪಾಲ್ಗೊಳ್ಳುವಂತೆ ವಿನಂತಿ.
ಆ ಪ್ರತಿಷ್ಠಾಪನೆ ಸಂದರ್ಭದಲ್ಲಿ ನಾನು ಕೂಡ ಆ ವಿಗ್ರಹವನ್ನು ನೋಡಿದ್ದೇನೆ. ಆ ವಿಗ್ರಹದಲ್ಲಿರತಕ್ಕಂಥ ಸೂಚ್ಯವಾದಂಥ ಶಕ್ತಿ ಈ ಪರಿಸರದಲ್ಲಿ ಒಂದು ಆಧ್ಯಾತ್ಮಿಕವಾಗಿ, ಆದಿಭೌತಿಕವಾಗಿ, ಪಾರಮಾರ್ಥಿಕವಾಗಿಯೂ ಒಂದು ಮಹೋನ್ನತವಾದಂಥ ದಾರಿಯನ್ನು ಈ ಕ್ಷೇತ್ರ ಸಾನ್ನಿಧ್ಯದಲ್ಲಿ ಎಲ್ಲರೂ ಭಕ್ತರು ಯಾರು ಸಮರ್ಪಣಾ ಭಾವದಲ್ಲಿ, ಭಾವುಕತೆಯಲ್ಲಿ, ಭಕ್ತಿಯಲ್ಲಿ ಬಂದು ಈ ಸ್ವಾಮಿಯ ದರ್ಶನ ಮಾಡ್ತಾರೆ, ಅವರಿಗೆಲ್ಲ ಸಂಕಲ್ಪವನ್ನು ಈಡೇರಿಸುವಂಥ ಒಂದು ಮಹೋನ್ನತವಾದಂಥ ಶಕ್ತಿ ಇದೆ.
ಇವತ್ತಿನ ಐದುವರೆಗೆ ನಡೆಯಲಿಕ್ಕಿರುವ ಧಾರ್ಮಿಕ ಸಭಾ ಕಾರ್ಯಕ್ರಮಗಳಲ್ಲಿ ಕಾರ್ಕಳ ಮಠಾಧೀಶರಾದ ಶ್ರೀ ಲಲಿತಕೀರ್ತಿ ಭಟ್ಟಾರಕ ಸ್ವಾಮೀಜಿಗಳು ಹಾಗೂ ಮೂಡುಬಿದ್ರೆ ಮಠದ ಸ್ವಾಮೀಜಿಗಳು ಆಶೀರ್ವಚನ ನೀಡಲಿಕ್ಕಿದ್ದಾರೆ.
ಅಂಥ ಒಂದು ಮಹೋನ್ನತ ಪ್ರಭಾವವನ್ನು ಈ ಕ್ಷೇತ್ರ ಸಾನ್ನಿಧ್ಯ ಬಸದಿಯಲ್ಲಿ ಇನ್ನಷ್ಟು ಬೆಳಗಲಿ.
ಸಭಾಧ್ಯಕ್ಷತೆಯನ್ನು ಧರ್ಮಸ್ಥಳ ಡಿ ಹರ್ಷೇಂದ್ರ ಕುಮಾರ್ ಅವರು ವಹಿಸಲಿದ್ದು, ಈ ಸಭೆಯಲ್ಲಿ ಕರ್ನಾಟಕ ಸರ್ಕಾರದ ಮಾಜಿ ಸಚಿವರಾದ ರಮಾನಾಥ್ ರೈ ಅವರು ಪಾಲ್ಗೊಳ್ತಾರೆ.
ಸಾಮರಸ್ಯದೊಂದಿಗೆ, ಭಾವೈಕ್ಯತೆಯೊಂದಿಗೆ, ಭಾವುಕತೆಯಲ್ಲಿ ಎಲ್ಲರ ಭಕ್ತಾದಿಗಳು ಪರಿಪೂರ್ಣ ರೀತಿ ಏಳಿಗೆ ನಡೆಸ್ಕೊಡ್ಲಿ, ಉತ್ತರೋತ್ತರ ಅಭಿವೃದ್ಧಿ ಆಗಲಿ ಅಂತ ಪ್ರಾರ್ಥನೆ ಮಾಡ್ತೀನಿ.
ಅದೇ ರೀತಿ ಪವನ್.
ಮೂಡುಬಿದಿರೆಯ ಚಾರುಕೀರ್ತಿ ಭಟ್ಟಾರಕ ಭಟ್ಟಾರಕ ಸ್ವಾಮೀಜಿಯವರನ್ನ ಒಂದು ಮಾತು ಮಾತನಾಡಿಸೋಣ.
ಬಸದಿ ಅಂದರೆ ವಸತಿ ಅಂತ ಅರ್ಥ. ಯಾರಿಗೆ ವಸತಿ ಅಂತ ಹೇಳಿದರೆ ಅದು ಸಾಧುಗಳು ನಿಲ್ಲುವ ಸ್ಥಾನ ಅಂತ ಅರ್ಥ. ಆದರೆ ಬಸದಿಯ ಅರ್ಥ ಇನ್ನೊಂದು ರೂಪದಲ್ಲಿ ಸಮವಸರಣದ ಪ್ರತೀಕ, ಪ್ರಾರ್ಥನಾ ಮಂದಿರ, ಶ್ರದ್ಧಾ ಕೇಂದ್ರ. ನಮ್ಮೆಲ್ಲರ ಭಗವಂತ ಸಮವಸರಣದಲ್ಲಿ ವಿರಾಜಮಾನರಾಗಿ ಸರ್ವರಿಗೂ ಸಮಪಾಲು ಸಮಬಾಳು ಅನ್ನುವ ಸರ್ವೋದಯ ಧರ್ಮತೀರ್ಥದ ಸಂದೇಶವನ್ನು ನೀಡಿದಂಥ ಒಂದು ಪವಿತ್ರ ಸ್ಥಾನ. ಇಲ್ಲಿಯ ಮೂಲ ಸ್ವಾಮಿ ಎಂಟನೇ ತೀರ್ಥಂಕರರಾದ ಚಂದ್ರನಾಥ ಸ್ವಾಮಿ ಮತ್ತು ಕೊನೆಯ ತೀರ್ಥಂಕರರಾದ ಭಗವಾನ್ ಮಹಾವೀರ ಸ್ವಾಮಿಯ ಪ್ರತಿಮೆಯನ್ನು ಕೂಡ ವಿರಾಜಮಾನಗೊಳಿಸಿದ್ದಾರೆ. ಮತ್ತು ಮೇಲ್ಗಡೆ ಅಷ್ಟಾಯನಿಕದ ನಂದೀಶ್ವರ ದ್ವೀಪದ ಐವತ್ತೆರಡು ಜಿನಾಲಯಗಳು, ಗಂಧಕುಟಿಯಲ್ಲಿ ಇಪ್ಪತ್ನಾಲ್ಕು ತೀರ್ಥಂಕರರ ಜಿನಬಿಂಬಗಳು ಇಲ್ಲಿರುವುದು ಒಂದು ವಿಶೇಷ. ಇಲ್ಲಿಯ ಯಕ್ಷಿ ಚಂದ್ರಪ್ರಭ ತೀರ್ಥಂಕರ ಯಕ್ಷಿಯಾದಂಥ ಮಹಾಮಾತೆ ಜ್ವಾಜ್ವಲ್ಯ ಜ್ವಾಲಮಾಲಿನಿ ದೇವಿಯು ಪೂರ್ವ ದಿಕ್ಕಿಗೆ ನೋಡ್ತಾ ಇದ್ದಾರೆ. ಆಮೇಲೆ ಉತ್ತರ ದಿಕ್ಕಿನಲ್ಲಿ ಮಹಾಮಾತೆಯಾದ ಪದ್ಮಾವತಿ ಅಮ್ಮ ನೋಡ್ತಾ ಇದ್ದಾರೆ.
ಇದು ಎಂಟುನೂರು ವರ್ಷಗಳ ಹಿಂದಿನ ಹಿನ್ನಡೆ ಇದೆ ಅಂತ ಹೇಳ್ತಿದ್ದೆ, ಅದ್ರ ಬಗ್ಗೆ ಒಂದೆರಡು.
ಇದು ಹಿಂದೆ ಅಂದರೆ ಸುಮಾರು ಹೊಯ್ಸಳರ ಕಾಲದಲ್ಲಿ ಹನ್ನೆರಡನೇ ಶತಮಾನದಲ್ಲಿ ಇಲ್ಲಿ ಅನೇಕ ರತ್ನ ವ್ಯಾಪಾರಿಗಳಿದ್ದರು, ಹಾಗೆ ಜಮೀನ್ದಾರರಿದ್ದರು. ಇವರೆಲ್ಲರ ಶ್ರದ್ಧಾ ಕೇಂದ್ರವಾಗಿ ಈ ಬಸದಿ ಅಂದು ರೂಪುಗೊಂಡಿರಬೇಕು. ಹನ್ನೆರಡನೇ ಶತಮಾನದಲ್ಲಿ ಮೂಡುಬಿದ್ರೆಯಲ್ಲಿ ಅನೇಕ ಬಸದಿಗಳು ಜೀರ್ಣೋದ್ಧಾರಗೊಂಡವು. ಆ ಸುಮಾರಿಗೆ ದಕ್ಷಿಣ ಕನ್ನಡ ಜಿಲ್ಲೆಯ ಸುಮಾರು ಕಾರ್ಕಳ ತಾಲೂಕಿನ ಕೆರುವಾಶಿ ಮತ್ತು ಬಜಗೋಳಿ, ಮುಡಾರು, ನಲ್ಲೂರು, ಅದೇ ಸುಮಾರಿಗೆ ವಿಟ್ಲದ ಈ ಪರಿಸರದಲ್ಲೂ ಬಸದಿ ನಿರ್ಮಾಣ ಆಗಿರಬಹುದು. ಕೇಶವಣ್ಣ ಬಸವಣ್ಣ ಅನ್ನುವ ಒಬ್ಬ ವ್ಯಾಪಾರಿ ಇದ್ದರು. ಅವರು ಹಿಂದೆ ಅಳಿಯೂರಿನಿಂದ ನಲ್ಲೂರಿಗೆ ಬಂದು ಆ ರೀತಿಯಲ್ಲಿ ಅನೇಕ ಮಂದಿರಗಳನ್ನು ಜೀರ್ಣೋದ್ಧಾರಗೊಳಿಸಿದರು ಅನ್ನೋ ಪ್ರತೀತಿ ಇದೆ. ಅದೇ ಸುಮಾರಿಗೆ ವಿಟ್ಲದ ಪರಿಸರದಲ್ಲೂ ಜಿನಮಂದಿರ ನಿರ್ಮಾಣ ಆಗಿರಬಹುದು. ಅದಕ್ಕೆ ಸಂಬಂಧಪಟ್ಟವರು ಈಗ ಧರ್ಮಸ್ಥಳದ ಧರ್ಮಾಧಿಕಾರಿಗಳ ಬಂಧುವರ್ಗದವರು, ಹಿಂದಿನ ಇಲ್ಲಿಯ ಧರ್ಮಾಧಿಕಾರಿಗಳಾಗಿದ್ದ ಮಂಜ ಹೆಗ್ಡೆ ಅವರು, ಚಂದ ಹೆಗ್ಡೆ ಅವರು, ಅದೇ ರೀತಿಯಾಗಿ ಪುಟ್ಟಸ್ವಾಮಿಯವರು, ಈಗ ಅವರ ಮಗನಾದ ವಿನಯರವರು ಮತ್ತು ಜಿತೇಶ್ರವರು ಈ ಬಸದಿಯ ಆಡಳಿತವನ್ನು ನಡೆಸ್ತಾ ಇದ್ದಾರೆ.
ಇದೀಗ ನಮ್ಮ ಜೊತೆ ವೀರೇಂದ್ರ ಜೈನ್ ಮೂಡ್ಕೊಣಾಜೆ ನಮ್ಮೊಂದಿಗಿದ್ದಾರೆ. ಅವರೊಂದಿಗೆ ಈ ಕ್ಷೇತ್ರದ ಬಗ್ಗೆ ಒಂದೆರಡು ಅನಿಸಿಕೆಗಳನ್ನು ಮಾತನಾಡಿಕೊಂಡು ಬರೋಣ.
ನಾವು ಜೈನ ಯಾತ್ರಾ ಸಮಿತಿ ಪಡುಕೊಣಾಜೆಯಿಂದ ಈ ಶ್ರೀ ಕ್ಷೇತ್ರ ವಿಟ್ಲ ಚಂದ್ರನಾಥ ಸ್ವಾಮಿ ಬಸದಿಯ ಪಂಚಕಲ್ಯಾಣ ಮಹೋತ್ಸವದಲ್ಲಿ ಇವತ್ತು ಭಾಗವಹಿಸ್ತಾ ಇದ್ದೇವೆ. ಈ ಶುಭ ಸಂದರ್ಭದಲ್ಲಿ ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ಆಹಾರ ಸಮಿತಿಯಲ್ಲಿ ಭಾಗವಹಿಸ್ತಾ ನಮ್ಮ ಸೇವೆಯನ್ನು ಸಲ್ಲಿಸ್ತಾ ಇದ್ದೇವೆ. ನಮ್ಮ ಪಡುಕೊಣಾಜೆಯ ಸುತ್ತಮುತ್ತಲಿನ ಊರುಗಳಿಂದ ಸುಮಾರು ಅರವತ್ತು ಜನ ಸ್ವಯಂ ಸೇವಕರಾಗಿ ಬಸ್ಸಿನಲ್ಲಿ ಬಂದು ಇಲ್ಲಿಯ ಈ ಪುಣ್ಯ ಬ ಕಾರ್ಯದಲ್ಲಿ ಭಾಗವಹಿಸ್ತಾ ಇದ್ದೇವೆ. ಈ ಕ್ಷೇತ್ರವನ್ನು ನೋಡಿದಾಗ ನಮಗೆ ಬಹಳ ಆನಂದವಾಯಿತು. ಈ ಒಂದು ಐತಿಹಾಸಿಕವಾದಂಥ ವಿಟ್ಲ ಚಂದ್ರನಾಥ ಸ್ವಾಮಿಯ ಬಸದಿಯನ್ನು ನವೀಕರಣಗೊಳಿಸಿದಂಥ ಈ ಸಂದರ್ಭದಲ್ಲಿ ನಮಗೆ ಈ ಕೆಲಸವನ್ನು ಮಾಡಲೊಂದು ಸುವರ್ಣ ಅವಕಾಶವನ್ನು ಮಾಡಿದಂಥ ಈ ಕ್ಷೇತ್ರದ ಆಡಳಿತದಾರರಿಗೆ ಹಾಗೂ ಸಮಿತಿಯವರಿಗೆ ನಾವು ಅನಂತ ಅನಂತ ಧನ್ಯವಾದಗಳನ್ನು ಹೇಳುತ್ತಾ, ಇನ್ನು ಮುಂದೆಯೂ ಇಂಥ ಪುಣ್ಯ ಕಾರ್ಯಗಳು ನಡೆಯಲಿ ಈ ಕ್ಷೇತ್ರದಲ್ಲಿ ಎಂದು ಭಗವಂತನಲ್ಲಿ ಪ್ರಾರ್ಥಿಸ್ತಾ ನನ್ನ ಅನಿಸಿಕೆಯನ್ನು ತಿಳಿಸ್ತಾ ಇದ್ದೇನೆ.
ನಮ್ಮೊಂದಿಗೆ ರಾಜವರ್ಮ ಕೆಲ್ಲಪುತ್ತಿಗೆ ಅವರೊಂದಿಗೆ ಒಂದೆರಡು ಅನಿಸಿಕೆಗಳನ್ನು ಮಾತನಾಡಿಕೊಂಡು ಬರೋಣ.
ಹಾಗೆ ಈ ವಿಟ್ಲದ ಚಂದ್ರನಾಥ ಸ್ವಾಮಿ ಬಸ್ತಿಯ ಪಂಚಕಲ್ಯಾಣೋತ್ಸವದಲ್ಲಿ ನಾವು ಪಡುಕೊಣಾಜೆಯ ವೀರೇಂದ್ರ ಜೈನ್ರವರ ನೇತೃತ್ವದಲ್ಲಿ ಜೈನ್ ಯಾತ್ರಾ ಸಮಿತಿಯ ಇವರೊಂದಿಗೆ ಒಂದು ಅರವತ್ತು ಜನ ಶ್ರಾವಕ ಶ್ರಾವಕಿಯರು ಒಟ್ಟಿಗೆ ಕೂಡಿ ನಾವು ಬಂದಿದ್ದೇವೆ. ಇಲ್ಲಿಯ ಈ ಮಹೋತ್ಸವದಲ್ಲಿ ನಮ್ಮದು ಒಂದು ಸೇವೆ ಸಲ್ಲಿಸಲಿಕ್ಕೆ ಈ ಆಹಾರ ಸಮಿತಿಯೊಂದಿಗೆ ನಾವು ಸೇವೆಯನ್ನು ಸಲ್ಲಿಸಿದ್ದೇವೆ. ಇಂದಿನ ದಿನದಲ್ಲಿ ಈಗ ತಾನೇ ಒಂದು ಒಂದು ಒಂದೂವರೆ ಸಾವಿರ ಜನ ಆಹಾರ ಸಮಿತಿಯಲ್ಲಿ ತಮ್ಮ ಆಹಾರವನ್ನು ಸೇವಿಸಿ ಕೃತಜ್ಞರಾಗಿದ್ದಾರೆ. ಹಾಗೆಯೇ ನಮಗೂ ಈ ಶುಭ ಕಾರ್ಯದಲ್ಲಿ ಒಂದು ಭಾಗವಹಿಸಿ ಸೇವೆಯನ್ನು ಸಲ್ಲಿಸಲಿಕ್ಕೆ, ಆ ಚಂದ್ರನಾಥ ಸ್ವಾಮಿಯ ಸೇವೆಯನ್ನು ಸಲ್ಲಿಸಲಿಕ್ಕೆ ಆಡಳಿತ ಸಮಿತಿಯವರೊಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ, ಅವರಿಗೂ ಧನ್ಯವಾದ. ಅಂತೆಯೇ ಊರು ಪರವೂರಲ್ಲಿ ಪಸರಿಸುತ್ತಿರುವ ನಿಮ್ಮ ಚಿ ಚಿಗುರು ಚಾನೆಲ್ನವರಿಗೂ ಧನ್ಯವಾದಗಳು.
ಒಂದಿಗೆ ದೇವೇಂದ್ರ ಜೈನ್ ಮಂಗಳೂರು ಇವರು ಕ್ಷೇತ್ರದ ಬಗ್ಗೆ ಒಂದೆರಡು ಅನಿಸಿಕೆಗಳನ್ನು ಹೇಳಲಿದ್ದಾರೆ.
ಸ್ವಾಮಿ ಶ್ರೀ ಚಂದ್ರನಾಥ ಸ್ವಾಮಿ ಜ್ವಾಲಾಮಾಲಿನಿ ಮತ್ತು ಪದ್ಮಾವತಿ ಅಮ್ಮನನ್ನು ನೆನೆಸ್ತಾ ಈ ಕ್ಷೇತ್ರದ ವಿಶೇಷವಾಗಿ ಈ ಬಸದಿ ದಕ್ಷಿಣ ದಕ್ಷಿಣ ಭಾರತದಲ್ಲಿ ಪ್ರಥಮವಾಗಿ ಕಾಣ್ತಿರೋದು. ಯಾಕಂದರೆ ಈ ಥರದ ಬಸದಿ ದಕ್ಷಿಣ ಭಾರತದಲ್ಲಿ ನಾವು ಸಾಧಾರಣ ಎಲ್ಲ ಬಸದಿಗೆ ಹೋಗಿದ್ದೇನೆ. ಈ ಥರದ ಬಸದಿ ಮತ್ತು ನವಿಲು ಬಸದಿ ಅಂತ ನಾವು ವಿಶೇಷವಾದ ಶಕ್ತಿ ಕಾಣ್ತಕ್ಕಂಥ, ಯಾಕಂದರೆ ಈ ಜಾಗದಲ್ಲಿ ಬರುವಾಗಲೇ ಒಂಥರ ಶಕ್ತಿ ಕಾಣ್ತುಂಟು. ಯಾಕಂದರೆ ಒಂಥರ ಕೂಲ್ನೆಸ್ ಅಂತ ಹೇಳ್ತಾರೆ, ಈ ವೈಬ್ರೇಷನ್ ವೈಬ್ರೇಷನ್ ಅಂತ ಕಾಣ್ತಾ ಉಂಟು. ಅದ್ಭುತವಾದ ಮತ್ತು ವಿಶೇಷವಾಗಿ ಎಷ್ಟು ಜನಗಳು ಬಂದರೂ ಸಹ ಪದ್ಮಾವತಿ ಮತ್ತು ಚಂದ್ರನಾಥ ಸ್ವಾಮಿ ಮತ್ತು ಜ್ವಾಲಾಮಾಲಿನಿಯ ಶಕ್ತಿಯಿಂದ ಇರ್ಬೋದು. ಯಾಕಂದರೆ ಎಷ್ಟು ಜನ ಬಂದರೂ ಅದು ನಿರಂತರವಾಗಿ ಹೋಗ್ತಾ ಉಂಟು. ಯಾಕಂದರೆ ಇಷ್ಟು ಚಿಕ್ಕ ಜಾಗದಲ್ಲಿ ವಿಶೇಷವಾಗಿ ಇಲ್ಲಿ ಜೈನರೇ ಕಾಣದ ಜಾಗದಲ್ಲಿ ಒಂದು ಇಂದ್ರರ ಮನೆ ಮಾತ್ರ ಉಂಟು. ಅದರಲ್ಲಿ ಸಹ ವಿಶೇಷವಾಗಿ ಕ್ಷೇತ್ರದಲ್ಲಿ ಜಿತೇಶ್ ಮತ್ತು ದರ್ಶನ್ ಅವರ ವಿಶೇಷವಾದ ಶಕ್ತಿ ಮತ್ತು ಮುತುವರ್ಜಿ ಮತ್ತು ಚಂದ್ರಸ್ವಾಮಿ ಮತ್ತು ಪದ್ಮಾವತಿ ಅಮ್ಮ ಜ್ವಾಲಾಮಾಲಿನಿ ಅವರ ಶಕ್ತಿ ಇರ್ಬೋದು. ಯಾಕಂದರೆ ಇಷ್ಟೊಂದು ಚಿಕ್ಕ ಜಾಗದಲ್ಲಿ ಇಷ್ಟು ದೊಡ್ಡ ಕ್ಷೇತ್ರವನ್ನು ಬೆಳಗಿಸುವುದು ಅಷ್ಟು ಸುಲಭ ಅಲ್ಲ. ಯಾಕಂದರೆ ಇದು ಧರ್ಮಸ್ಥಳ ಕ್ಷೇತ್ರದಲ್ಲಿ ಹೆಗ್ಡೆ ಅವರು ಸಹ ಹೇಳ್ತಿದ್ರು, ಅದ್ಭುತವಾಗಿ ಕ್ಷೇತ್ರ. ಈ ನವಿಲು ಬಸದಿಯನ್ನು ನೋಡೋದೇ ಒಂದು ವಿಶೇಷವಾಗಿದೆ. ಯಾಕಂದರೆ ಇದು ಭಾರತದಲ್ಲಿ ಪ್ರಥಮ ಅಂತ ಕಾಣ್ತದೆ. ಯಾಕಂದರೆ ನವಿಲು ಬಸದಿಯನ್ನು ನಾವು ಎಲ್ಲಿ ಸಹ ನೋಡಲಿಲ್ಲ. ವಿಶೇಷವಾಗಿ ಅನ್ನಛತ್ರ ಇರ್ಬೋದು, ವಿಶೇಷವಾಗಿ ಬಡಿಸ್ತಾ ಇರುವಂಥ ಎಲ್ಲ ಕಾರ್ಯಕರ್ತ ಬಂಧುಗಳು ಒಂದು ಹುಮ್ಮಸ್ಸಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅದು ಸಹ ಒಂದು ವಿಶೇಷ ಶಕ್ತಿ ಇರ್ಬೋದು. ಯಾಕಂದರೆ ಈ ಬಸ್ತಿಯ ಒಂದು ಜಾಗದ ಮಹಿಮೆನ ಗೊತ್ತಿಲ್ಲ, ವಿಶೇಷವಾಗಿ ಈ ಕ್ಷೇತ್ರಕ್ಕೆ ಇದೊಂದು ಚಂದ್ರಸ್ವಾಮಿಯ ಮೂಲ ನಕ್ಷತ್ರ ಮತ್ತು ಮೂಲ ಆಗಿರುವಂಥ ಜ್ವಾಲಾಮಾಲಿನಿಯ ಶಕ್ತಿ ಇರ್ಬೋದು, ಮತ್ತು ಪದ್ಮಾವತಿ ಅಮ್ಮನ ಒಂದು ಪ್ರೇರಣೆ ಇರ್ಬೋದು. ಎಲ್ಲರ ಆರೋಗ್ಯ ಮತ್ತು ವಿಶೇಷವಾದ ಶಕ್ತಿಯನ್ನು ಬೆಳಗಿಸಲಿ. ಈ ಕ್ಷೇತ್ರಕ್ಕೆ ಬಂದು ಯಾವುದನ್ನು ಕೇಳ್ತಾರೋ ಅದನ್ನು ಅವರಿಗೆ ಶ್ರೇಷ್ಠವಾಗಿ ಸಿಗುವಂತೆ ಮಾಡಲಿ. ಪ್ರತಿ ಹೆಚ್ಚಿನ ಜೈನರು, ಆದಷ್ಟು ಜೈನರು ಈ ಕ್ಷೇತ್ರಕ್ಕೆ ಬರಲಿ ಅಂತ ಕೇಳ್ತಾ ನನ್ನ ವಿಶೇಷವಾಗಿ ಇದಕ್ಕೆ ಪದ್ಮಾವತಿ ಅಮ್ಮ ಮತ್ತು ಚಂದ್ರಸ್ವಾಮಿ ಮತ್ತು ಪದ್ಮಾವತಿ ಅಮ್ಮನ ಕ್ಷೇತ್ರ ಕೇಳ್ತಾ ಇದನ್ನು ವಿರಾಮಗೊಳ್ತೇನೆ.
ಒಂದಿಗೆ ಪದ್ಮಾಂಬ ಕ್ಯಾಟ್ರಸ್ ಆಳ ಆಳದಂಗಡಿ ಅವರ ತಂಡದಲ್ಲಿರುವ ಸುರೇಂದ್ರ ಜೈನ್, ಸುಧೀರ್ ಜೈನ್ ಮತ್ತು ಶಶಿಕಾಂತ್ ಜೈನ್ ಅವರೊಂದಿಗೆ ಒಂದೆರಡು ಮಾತುಗಳನ್ನು ಆಡೋಣ ಬನ್ನಿ.
ಚಂದ್ರಸ್ವಾಮಿ ಹಾಗೂ ಪದ್ಮಾವತಿ ಅಮ್ಮನವರು ಇಲ್ಲಿ ಇದಕ್ಕೆ ಪಂಚಕಲ್ಯಾಣ ಮಹೋತ್ಸವ ಇಲ್ಲಿ ನಡೆಯುತ್ತಿರುವುದರಿಂದ ಎಲ್ಲರಿಗೂ ಊಟ, ಬೆಳಗ್ಗಿನ ಫಲಹಾರ, ಮಧ್ಯಾಹ್ನ ಊಟ, ಭೂರಿ ಭೋಜನ ಹಾಗೂ ಸಂಜೆಯ ಫಲಹಾರ ಎಲ್ಲರಿಗೂ ಬಂದಂಥ ತುಂಬ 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 ಜನ ಬಂದಿರ್ತಾರೆ. ಎಲ್ಲರಿಗೂ ಒಂದು ಒಳ್ಳೆಯ ರೀತಿಯ ಊಟ, ಅಂದರೆ ಇದು ಹೇಗೆ ಮದುವೆಯಲ್ಲಿ ಹೇಗಿರ್ತದೆ ಔತಣ ಕೂಟ, ಅದೇ ಥರದ ಊಟವನ್ನು ನಾವಿಲ್ಲಿ ಎಲ್ಲರಿಗೂ ಉಣಬಡಿಸಿದ್ದೇವೆ, ಮಾಡಿ ಹಾಕಿದ್ದೇವೆ. ಎಲ್ಲರೂ ಬಂದವರು ಹೋಗಿ ಬಂದು ಹೋದವರೆಲ್ಲ ಒಳ್ಳೆಯದಾಗಿ ಅಂತ ಹೇಳುತ್ತಾ, ಮತ್ತು ಎಲ್ಲಿ ಅವರು ಹೇಗೆ ಇದು ಎಲ್ಲಿ ಮಾಡುತ್ತೀರಿ ಅಂತೆಲ್ಲ ಕೇಳ್ತಾ ಇಲ್ಲಿ ಬರ್ತಾ ಇದ್ದಾರೆ ನಮ್ಮೊಂದಿಗೆ. ನಾವು ಹೇಳ್ತೇವೆ ಪದ್ಮಾಂಬ ಕೇಟರ್ಸ್ ಅರುವ ಅಳದಂಗಡಿ ನಾಗಕುಮಾರ್ ಜೈನ್ ಇವರ ತಂಡದವರು ನಾವು. ಇಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೇವೆ. ತುಂಬ ಒಳ್ಳೆಯ ರೀತಿಯಲ್ಲಿ ಎಲ್ಲರೂ ಸಹಕಾರ ಕೊಡ್ತಾಯಿದ್ದಾರೆ. ಹಾಗೂ ಇಲ್ಲಿ ಸಮಿತಿಯವರು ನಮಗೆ ತುಂಬ ಸಹಕಾರ ಕೊಟ್ಟಿರುತ್ತಾರೆ. ಹಾಗೆಯೇ ಇಲ್ಲಿ ನಾವು ಮಾಡಿದಂಥ ಎಲ್ಲ ಭಕ್ಷ್ಯಗಳು ಒಂದು ಬೆಳಿಗ್ಗೆ ಒಂದು ಸ್ವೀಟ್ ಮಾಡಿದರೆ ಮಧ್ಯಾಹ್ನ ಬೇರೆ ಸ್ವೀಟು ಹೋಳಿಗೆ ಇರ್ತಿತ್ತು, ಸಂಜೆ ಮತ್ತು ಬೇರೆ ಸ್ವೀಟು, ಮತ್ತು ತುಂಬ ಭಕ್ಷ್ಯಗಳು ಪರೋಟ, ಚಪಾತಿ ಈ ಥರದ್ದೆಲ್ಲ ಮಾಡಿ ಎಲ್ಲರಿಗೂ ಉಣಬಡಿಸ್ತಿದ್ದೆ. ಬಂದವರಿಗೆ ಯಾರಿಗೂ ಇಲ್ಲ ಅಂತ ಯಾರಿಗೂ ಇಷ್ಟವರೆಗೆ ಆಗಲಿಲ್ಲ. ಆದ್ದರಿಂದ ಇಲ್ಲಿ ಮಾಡಿರುವಂಥ ಆ ಚಂದ್ರನಾಥ ಸ್ವಾಮಿ ಹಾಗೂ ಪದ್ಮಾವತಿ ಅಮ್ಮನವರು ಇಲ್ಲಿ ಬಂದು ಹೋದವರಿಗೆ, ಭಕ್ತರಿಗೆ ಯಾವುದಕ್ಕೂ ಕೊರತೆಯನ್ನು ಮಾಡದೆ ಎಲ್ಲರೂ ಬಂದು ತಿಂದು ಹೋಗಿ ಇಲ್ಲಿ ಬಂದಂಥ ಜನಸಾಗರ ತುಂಬ ಇತ್ತು. ಹಾಗಾಗಿ ಇಲ್ಲಿ ನಾವು ಮಾಡಿದಂತಹ ಒಂದು ನಮ್ಮ ಕೆಲಸ ಕಾರ್ಯಗಳಿಗೆ ಆ ದೇವರ ಸಹಕಾರವನ್ನು ಕೊಟ್ಟು ಒಳ್ಳೆಯ ರೀತಿ ಚಂದ ಮಾಡಿಸಿಕೊಟ್ಟು ಅವರು ಸಹ ಹಾಗೂ ಎಲ್ಲರ ಸಹಕಾರ ಅನು ದೇವರ ಅನುಗ್ರಹ ಇದ್ದು ನಾವು ಮಾಡಿ ಚಂದ ಮಾಡಿಸಿಕೊಟ್ಟಿದ್ದಾರೆ. ಇಷ್ಟಕ್ಕೆ ಹೇಳಿ ನಾನು ಎರಡು ಮಾತು.
ಧನ್ಯವಾದಗಳು. ಕ್ಷೇತ್ರದ ಮಾಹಿತಿ ನೀಡಿದ ನಾನು ನಿವೇದಿತಾ ಜೈನ್. ಎಲ್ಲರಿಗೂ ಜೈ ಜಿನೇಂದ್ರ.